JANARA DHWANI channel ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಪ್ರತಿಯೊಬ್ಬ ನಾಗರಿಕರಿಗೂ ಉಪಯುಕ್ತವಾದ ಕಾನೂನು ಮಾಹಿತಿಯನ್ನ ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಿಮಗಾಗಿ ಸಿದ್ಧಪಡಿಸಲಾಗಿದೆ.
ಈಗ ಹಾಲಿ ಇರ್ತಕ್ಕಂಥ ಕಾನೂನುಗಳೇನಿದೆ, I P C, C R P C ಮತ್ತು ಸಾಕ್ಷ್ಯ ಅಧಿನಿಯಮ, ಈ ಮೂರು ಕಾಯ್ದೆಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು ಬ್ರಿಟಿಷ್ ಕಾಲದಲ್ಲಿ. ಆ ಬ್ರಿಟಿಷ್ ಕಾಲದಲ್ಲಿ ಜಾರಿಗೆ ತಂದಿರತಕ್ಕಂಥ ಕಾಯ್ದೆಗಳಿಗೆ ನಮ್ಮ ಭಾರತದ ಹೊಸ ಒಂದು ರೂಪುರೇಷೆಗಳನ್ನು, ನಮ್ಮ ಭಾರತಕ್ಕೆ ಅನುಕೂಲವಾಗಿರ್ತಕ್ಕಂಥ ಒಂದು ಕೆಲವೊಂದು ನೀತಿ ನಿಯಮಗಳನ್ನು ತಿದ್ದುಪಡಿ ಮಾಡುವ ಮೂಲಕ ಈಗ ಹಾಲಿ ನಮ್ಮ ಕೇಂದ್ರ ಸರ್ಕಾರ ಏನಿದೆ, ಆ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನು ತಂದಿದೆ. ಅದರ ಪ್ರಕಾರ ಸಾಕ್ಷ್ಯ ಅಧಿನಿಯಮದ ಏನಿತ್ತು ಅದನ್ನು ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತಲೇ ಇದೆ. ಮೊದಲು ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತಿತ್ತು. ಅದರಲ್ಲಿ ಕೆಲವೊಂದು ಸೆಕ್ಷನ್ ಸೆಕ್ಷನ್ಗಳನ್ನು ಅಂದರೆ ಕಾಲಮ್ಗಳನ್ನು ತಿದ್ದುಪಡಿ ಮಾಡಿ ನಮ್ಮ ನಾಗರಿಕ ಬಂಧುಗಳಿಗೆ ಸಹಾಯ ಆಗುವ ರೀತಿ, ತ್ವರಿತಗತಿಯಲ್ಲಿ ನ್ಯಾಯ ದೊರಕುವ ರೀತಿಯಲ್ಲಿ ಆ ಒಂದು ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಕೆಲವೊಂದು ಸೆಕ್ಷನ್ಸನ್ನು ಅದರಲ್ಲಿ ಅಳವಡಿಸಿದ್ದಾರೆ ಮತ್ತು ಕೆಲವನ್ನ ತಿದ್ದುಪಡಿ ಮಾಡಿ ತೆಗೆದು ಹಾಕಿದ್ದಾರೆ.
ಎಸ್, ಇದೇ ಮೊದಲ ಬಾರಿಗೆ ಬ್ರಿಟಿಷರ ಕಾಲದಿಂದ ಚಾಲನೆಯಲ್ಲಿದ್ದ ಐಪಿಎಸ್ ಭಾರತೀಯ ದಂಡ ಸಂಹಿತೆ ಕಾಯ್ದೆಯನ್ನ BNS ಭಾರತೀಯ ನ್ಯಾಯ ಸಂಹಿತೆ ಎಂದು ಜುಲೈ ಒಂದರಿಂದ ವಿನೂತನ ಕಾಯ್ದೆಗಳನ್ನ ಜಾರಿಗೆ ತರುತ್ತಿರುವ ಕೇಂದ್ರ ಸರ್ಕಾರ ಯಾವುದೇ ತರಹದ ಸಣ್ಣ ಅಪರಾಧ ಮಾಡಲು ಒಮ್ಮೆ ಯೋಚನೆ ಮಾಡಬೇಕು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪ್ರತಿಯೊಬ್ಬ ನಾಗರಿಕರು ಸಹ ತಿಳಿಯಲೇಬೇಕು. ಹಾಗಾಗಿ ನಿಮಗಾಗಿ ಕಾನೂನಿನ ಸಂಬಂಧಿಸಿದಂತೆ ಅಂದರೆ ಹೊಸ ತಿದ್ದುಪಡಿಗೆ ತಂದಿರುವಂತಹ BNS ಭಾರತೀಯ ನೀತಿ ಸಂಹಿತೆ ಕಾಯ್ದೆಗಳ ಅಂದ್ರೆ ಸೆಕ್ಷನ್ಗಳು ನಿಮಗಾಗಿ ನೀಡಲಾಗಿದೆ. ಸಂಪೂರ್ಣ ವಿಡಿಯೋ ನೋಡಿ ಲೈಕ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.
P C sections ಮತ್ತು ಈ ನಮ್ಮ ಸಿವಿಲ್ ರೂಪಕ ಇರ್ತಕ್ಕಂಥದ್ದು ಅಮೆಂಡ್ಮೆಂಟ್ಸಲ್ಲಿ ಯಾವುದೇ ಚೇಂಜ್ ಇಲ್ಲ. ಅದೇ ಸೆಕ್ಷನ್ ಚೇಂಜ್ ಮಾಡಿದ್ದಾರೆ ಅಷ್ಟೇ, ಯಾವುದೇ ರೀತಿ.
ವೀಕ್ಷಕರೇ, ನಮ್ಮ ದೇಶದಲ್ಲಿ ಕಾನೂನು ದುರ್ಬಲ ಆಗಿದೆ ಅನ್ನೋ ಮಾತುಗಳು ಮೊದಲಿನಿಂದಲೂ ಇದೆ. ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದಂತಹ ಒಂದಷ್ಟು ಘಟನೆಗಳನ್ನ ನಾವು ನೋಡ್ತಾ ಹೋದ್ರೆ ಬಹಳ ಕ್ಷುಲ್ಲಕ ಕಾರಣಕ್ಕೆ ಕೊಲೆ, ಹಲ್ಲೆ ಪ್ರಕರಣಗಳು ನಡೆದಿದೆ. ಇದಲ್ಲದೆ ಪದೇ ಪದೇ ಕೃತ್ಯ ಎಸಗುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಅದಕ್ಕೆ ರಾಜ್ಯದಲ್ಲಿರುವ ರೌಡಿ ಶೀಟರ್ಗಳ ಸಂಖ್ಯೆ ಸಾಕ್ಷಿಯಾಗಿದೆ. ಇದಲ್ಲದೆ ಅಮಾಯಕರ ಮೇಲೆ ದೌರ್ಜನ್ಯ ಎಸಗುವವರ ಸಂಖ್ಯೆ ಕೂಡ ಹೆಚ್ಚಿದೆ. ಕಾನೂನಿನಲ್ಲಿರುವ ಲೋಪದೋಷಗಳಿಂದ ಅಪರಾಧಿಗಳು ಶಿಕ್ಷೆಯಿಂದ ತಪ್ಪಿಸಿಕೊಳ್ತಾ ಇದ್ರು ಅಥವಾ ಶಿಕ್ಷೆ ಅವಧಿ ಕಡಿಮೆ ಆಗ್ತಾ ಇತ್ತು. ಆದ್ರೆ ಈಗ ಇದೇ ಕಾನೂನಿನಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತರಲಾಗ್ತಾ ಇದೆ. ಅಲ್ಲದೆ ಈ ಒಂದು ಸುಧಾರಿಸಿದ ಕಾನೂನು ಹೊಸದಾಗಿ ಜಾರಿಯಾಗ್ತಾ ಇದೆ.
ಈ ವಕೀಲರ ಸಮೂಹ ಏನಿದೆ, ಈ ಒಂದು ತಿದ್ದುಪಡಿಯನ್ನ ಮತ್ತು ಈ ಕಾಯ್ದೆಗಳನ್ನ ಸ್ವಾಗತ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ.
ಎಷ್ಟು ವರ್ಷಕ್ಕೊಂದ್ಸರಿ ಇದನ್ನ ತಿದ್ದುಪಡಿ ಮಾಡಬಹುದು? ಈಗಾಗಲೇ ಎಷ್ಟು ಸಾರಿ ಮಾಡಿದ್ದಾರೆ?
ಅಂದ್ರೆ ಈಗ ನಮ್ಮ ನಮಗೆ ಈಗ ಈ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರದ ಪ್ರಕಾರ ಈಗೇನು ಮೊದಲು ಕಾಯ್ದೆಗಳು ಮಾಡಿದ್ರು, ಇಂಡಿಯನ್ ಪಿನಲ್ ಕೋಡ್ ಆಗಿರ್ಬೋದು, ಸಿ ಆರ್ ಪಿ ಸಿ ಆಗಿರ್ಬೋದು, ಸಾಕ್ಷ್ಯ ಅಧಿನಿಯಮ ಆಗಿರ್ಬೋದು, ಬ್ರಿಟಿಷ್ ಕಾಲದಿಂದ ಯಾವುದೇ ಕಾರಣಕ್ಕೂ ಆ ಹೆಸರನ್ನು ತೆಗೆದಿರಲಿಲ್ಲ.
ಹ್ಮ್.
ಬಟ್ ಸಣ್ಣ ಪುಟ್ಟ ತಿದ್ದುಪಡಿಗಳು ಆಲ್ರೆಡಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದಕ್ಕೆ ಅವಕಾಶ ಕಾನ್ಸ್ಟಿಟ್ಯೂಷನ್ ಇದೆ. ಬಟ್ ಏನು ಅಂತಂದರೆ, ಅವ್ರು ಮಾಡಿರ್ತಕ್ಕಂಥ ಕಾನೂನುಗಳಲ್ಲಿ ಕೆಲವೊಂದು ಏನು ಅಡೆಚ ಅಡೆತಡೆಗಳಿತ್ತು ಮತ್ತು ಕೆಲವೊಂದು ಗೊಂದಲಗಳಿತ್ತು. ಅದನ್ನು ಬೇಡ, ನಮ್ಮ ಭಾರತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಿದೆ, ಆ ಒಂದು ಜನಸಾಮಾನ್ಯರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಕೊಡೋದಕ್ಕೆ ನಮಗೆ ತ್ವರಿತಗತಿಯಲ್ಲಿ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಮನಗಂಡು ಈ ಒಂದು ತಿದ್ದುಪಡಿಗಳನ್ನು ತರಲಾಗಿದೆ.
ಈಗ ಹೊಸ ತಿದ್ದುಪಡಿ ಆಗಿರೋದ್ರಿಂದ ಸುಮಾರು ಬದಲಾವಣೆಗಳಾಗಿದ್ದಾವೆ ಮತ್ತು ಶಿಕ್ಷೆಗಳು ಸಹ ಮಾರ್ಪಾಟಾಗಿದ್ದಾವೆ. ಮತ್ತು ಅಪಘಾತಕ್ಕೆ ಕೇಸುಗಳಲ್ಲಿ ತ್ರೀ not four A, ಅದು ಮೊದಲು ಎರಡು ವರ್ಷ ಶಿಕ್ಷೆ ಇತ್ತು, ಅದು ಬೇಲಬಲ್ ಅಫೆನ್ಸ್ ಆಗಿತ್ತು. ಈಗ ಅದನ್ನು ಹತ್ತು ವರ್ಷದವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ, ನಾನ್ ಬೇಲಬಲ್ ಅಫೆನ್ಸ್ ಆಗಿದೆ. ಮೊದಲು ಈ ತ್ರೀ not to ಮರ್ಡರ್ಗಳು ಅವು ಇವು ಮಾಡಬೇಕಂದ್ರೆ ಅಪಘಾತಗಳು ಮಾಡೋದು, ಅದರಿಂದ ತಪ್ಪಿಸ್ಕೊಳೋ ಥರ ಕೆಲವರು ಆರೋಪಿಗಳು ಈ ಥರ ಸಂಚು ರೂಪಿಸ್ತಾ ಇದ್ರು. ಈಗ ಆ ಥರ ಎಲ್ಲ ರೂಪಿಸಂಗಿಲ್ಲ, ಇದನ್ನ ಬದಲಾವಣೆ ಮಾಡಿದ್ದಾರೆ. ಮತ್ತು ತ್ರೀ ಟ್ವೆಂಟಿ ಫೋರ್ ಅನ್ ಅದೇನಾಗಿದೆ ಅಂತಂದರೆ ನೂರ ಹದಿನೆಂಟು ಸಬ್ ಕ್ಲಾಸ್ ಟು ಮಾಡಿದ್ದಾರೆ. ಏನಂತಂದರೆ ಅದರಲ್ಲಿ ಮೊದಲು ಬೇಲಬಲ್ ಆಗಿತ್ತು, ಈಗ ನಾನ್ ಬೇಲಬಲ್ ಮಾಡಿದ್ದಾರೆ. ಪೊಲೀಸರು ವಿತೌಟ್ ವಾರೆಂಟ್ ಅರೆಸ್ಟ್ ಮಾಡ್ಬೋದು. Three nought four A one nought six ಆಗಿದೆ, ಅದನ್ನು ವಿತೌಟ್ ವಾರೆಂಟ್ ಅರೆಸ್ಟ್ ಮಾಡ್ಬೋದು.
ವೀಕ್ಷಕರೇ, ಇಲ್ಲಿಯವರೆಗೆ ನೀವು I P C ಸೆಕ್ಷನ್ಗಳ ಬಗ್ಗೆ ಕೇಳಿರ್ತೀರಿ. I P C ಅಂದ್ರೆ ಇಂಡಿಯನ್ ಪೆನಲ್ ಕೋಡ್ ಅಥವಾ ಭಾರತೀಯ ದಂಡ ಸಂಹಿತೆ ಜಾರಿಯಲ್ಲಿತ್ತು. ಅಷ್ಟಕ್ಕೂ ಈ ಒಂದು I P C code ಅನ್ನ ಮೊದಲು ಜಾರಿಗೆ ತಂದಿದ್ದು ಭಾರತ ಸರ್ಕಾರ ಅಲ್ಲ. ಸಾವಿರದ ಎಂಟುನೂರ ಅರವತ್ತರಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಿದ್ದ ಈ ಕೋಡ್ಗಳನ್ನ ಸ್ವತಂತ್ರ ನಂತರವೂ ಭಾರತ ಸರ್ಕಾರ ಅನುವಂಶೀಯವಾಗಿ ಪಡೆದುಕೊಂಡು ಜಾರಿಯಲ್ಲಿರುತ್ತೆ. ಸಾವಿರದ ಎಂಟುನೂರ ಅರವತ್ತರಿಂದ ಇಲ್ಲಿಯವರೆಗೆ ಎಪ್ಪತ್ತೆಂಟು ಬಾರಿ ಇದಕ್ಕೆ ತಿದ್ದುಪಡಿಯನ್ನ ತರಲಾಗಿದೆ. ಇದೇ ಕೋಡ್ನ ಅಡಿಯಲ್ಲಿ ಅಪರಾಧ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಶಿಕ್ಷೆಗೆ ಗುರಿಪಡಿಸಲಾಗ್ತಾ ಇತ್ತು. ಆದ್ರೆ ಈಗ ಅವೆಲ್ಲವನ್ನ ಬದಿಗೊತ್ತಿ ಜುಲೈ ಒಂದರಿಂದ ಭಾರತೀಯ ನ್ಯಾಯ ಸಂಹಿತೆ ಅಥವಾ ಬಿ ಎನ್ ಎಸ್ ಕೋಡ್ ಅನ್ನ ಜಾರಿ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರ ಸಿಆರ್ಪಿಸಿ ಅಂದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ಇದರ ಬದಲಿಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿಎನ್ಎಸ್ಎಸ್ ಕೋಡ್ ಅನ್ನ ಜಾರಿಗೆ ತರಲಾಗ್ತಾ ಇದೆ. ಹಾಗೆ ಸಾವಿರದ ಎಂಟುನೂರ ಎಪ್ಪತ್ತ ಎರಡರ ಭಾರತೀಯ ಸಾಕ್ಷ್ಯ ಕಾಯ್ದೆಯ ಬದಲಾಗಿ ಭಾರತೀಯ ಸಾಕ್ಷ್ಯ ಅಧಿನಿಯಮವನ್ನ ಜಾರಿಗೆ ತರಲಾಗ್ತಾ ಇದೆ. ಇನ್ನು ಭಾರತೀಯ ನ್ಯಾಯ ಸಂಹಿತೆ ಅಥವಾ ಬಿಎನ್ಎಸ್ ನಲ್ಲಿ ಒಟ್ಟು ಮುನ್ನೂರ ಐವತ್ತಾರು ಸೆಕ್ಷನ್ಗಳನ್ನು ಒಳಗೊಂಡಿದೆ. ಕೆಲ ಬದಲಾವಣೆಗಳೊಂದಿಗೆ ಐಪಿಸಿಯಿಂದ ನೂರ ಎಪ್ಪತ್ತೈದು ಸೆಕ್ಷನ್ಗಳನ್ನ ಅಳವಡಿಸಿಕೊಳ್ಳಲಾಗಿದೆ.
ಒಟ್ಟು ಇಪ್ಪತ್ತೆರಡು ಸೆಕ್ಷನ್ಗಳನ್ನ ರದ್ದುಗೊಳಿಸಲಾಗಿದೆ. ಇನ್ನು ಎಂಟು ಹೊಸ ಸೆಕ್ಷನ್ಗಳನ್ನ ಜಾರಿಗೆ ತರಲಾಗಿದೆ. ಈ ಮೂರೂ ಕಾನೂನುಗಳಿಗೆ ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತೊಂದರಂದು ಸಂಸತ್ತಿನಲ್ಲಿ ಅನುಮೋದನೆ ನೀಡಲಾಗಿತ್ತು. ಡಿಸೆಂಬರ್ ಇಪ್ಪತ್ತೈದರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಕಿತವನ್ನ ಹಾಕಿದ್ರು. ಇದು ಭಾರತೀಯ ನಾಗರಿಕರನ್ನ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಅದರಲ್ಲೂ ನರೇಂದ್ರ ಮೋದಿಯವರ ಮೂರನೇ ಅವಧಿಯಲ್ಲಿ ಈ ಒಂದು ಹೊಸ ಕಾನೂನು ಜಾರಿ ಆಗ್ತಾ ಇರೋದು ಒಂದು ಐತಿಹಾಸಿಕ ಬದಲಾವಣೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಈ ಬದಲಾವಣೆಗಳು ಏನು, ಈ ಹೊಸ ಕಾನೂನಿನ ವಿಶೇಷತೆಗಳು ಏನು, ಆ ಎಲ್ಲದರ ಬಗ್ಗೆ ಒಂದೊಂದಾಗಿ ಹೇಳ್ತೀನಿ ಕೇಳಿ. ಪ್ರಮುಖವಾಗಿ ಈ ಒಂದು ಬಿ ಎನ್ ಎಸ್ ನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧ ನಡೆಸುವ ಅಪರಾಧಗಳ ಕುರಿತಾಗಿ ಹೊಸ ಅಧ್ಯಾಯವನ್ನ ಸೇರಿಸಿಕೊಳ್ಳಲಾಗಿದೆ. ಐಪಿಸಿ ಅಡಿಯಲ್ಲಿ ಈ ಅಪರಾಧಗಳಿಗೆ ಮಾನವ ದೇಹದ ವಿರುದ್ಧ ಎಸಗುವ ಅಪರಾಧದ ಅಡಿಯಲ್ಲಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು. ಆದ್ರೆ ಈಗ ಬಿ ಎನ್ ಎಸ್ ನಲ್ಲಿ ಇದಕ್ಕೆ ಸೆಪರೇಟ್ ಆಗಿ ಅಧ್ಯಾಯವನ್ನೇ ಸೇರಿಸಿಕೊಳ್ಳಲಾಗಿದೆ. ಇನ್ನು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅಪ್ರಾಪ್ತಿಯ ಮೇಲೆ ವ್ಯಕ್ತಿಗಳ ಗುಂಪು ಅತ್ಯಾಚಾರ ಎಸಗಿದರೆ ಅವರು ಜೀವಾವಧಿ ಶಿಕ್ಷೆ ಮಾತ್ರವಲ್ಲದೆ ಮರಣ ದಂಡನೆಗೂ ಗುರಿಯಾಗಬಹುದಾಗಿದೆ. ಇದು ಸಹ ಮತ್ತೊಂದು ಪರಿಣಾಮಕಾರಿ ಸೆಕ್ಷನ್ ಆಗಿರುವಂಥದ್ದು. ಇನ್ನು ಬಹಳ ವಿಶೇಷವಾದಂತಹ ಒಂದು ಶಿಕ್ಷೆಯ ರೂಪವನ್ನ ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇದು B N S section four F ನಲ್ಲಿ ಕಾಣಿಸಿಕೊಂಡಿದೆ. ಸಣ್ಣ ಅಪರಾಧಗಳಿಗೆ ಶಿಕ್ಷೆಯ ರೂಪವಾಗಿ ಸಮುದಾಯ ಸೇವೆ ಮಾಡಬೇಕು ಅಂತ ಈ ಒಂದು ಸೆಕ್ಷನ್ ಹೇಳುತ್ತೆ. ಆದ್ರೆ ಯಾವ ರೀತಿಯಾದಂತಹ ಸಮುದಾಯ ಸೇವೆ ಅನ್ನೋದ್ರ ಬಗ್ಗೆ ಯಾವುದೇ ನಿರ್ದಿಷ್ಟವಾದ ಉಲ್ಲೇಖ ಇಲ್ಲ. ಈ ಒಂದು ಸೆಕ್ಷನ್ ಅಡಿಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ತೀರ್ಪುಗಳು ಬರಬಹುದು ಅನ್ನೋದ್ರ ಬಗ್ಗೆ ಕಾದು ನೋಡಬೇಕಾಗಿದೆ. ಇನ್ನು ಗುಂಪು ಹತ್ಯೆ ಅಪರಾಧವನ್ನ ಪ್ರತ್ಯೇಕವಾಗಿ ವ್ಯಾಖ್ಯಾನ ಮಾಡದೇ ಇದ್ರೂ ಸಹ ಕೊಲೆಯನ್ನ ವ್ಯಾಖ್ಯಾನಿಸುವ ಸೆಕ್ಷನ್ ನೂರ ಒಂದರ ಅಡಿಯಲ್ಲೇ ಗುಂಪು ಹತ್ಯೆ ಕೂಡ ಶಿಕ್ಷಾರ್ಹವಾಗಿದೆ. ಗುಂಪು ಹತ್ಯೆಗೆ ಸೆಕ್ಷನ್ ನೂರ ಒಂದು ಬಿ ಅಡಿಯಲ್ಲಿ ದಂಡವನ್ನ ವಿಧಿಸಲಾಗುತ್ತೆ. ಐದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಗುಂಪೊಂದು ಜನಾಂಗ, ಜಾತಿ, ಸಮುದಾಯ, ಲಿಂಗ, ಹುಟ್ಟಿದ ಸ್ಥಳ, ಭಾಷೆ, ವೈಯಕ್ತಿಕ ನಂಬಿಕೆ ಅಥವಾ ಯಾವುದೇ ಇತರ ಆಧಾರದ ಮೇಲೆ ಹತ್ಯೆ ನಡೆಸಿದಂತಹ ಸಂದರ್ಭದಲ್ಲಿ ಅಂತಹ ಗುಂಪಿನ ಪ್ರತಿಯೊಬ್ಬ ಸದಸ್ಯನಿಗೂ ಮರಣದಂಡನೆ, ಜೀವಾವಧಿ ಶಿಕ್ಷೆ ಅಥವಾ ಏಳು ವರ್ಷ ಇಲ್ಲವೇ ಅದಕ್ಕಿಂತ ಹೆಚ್ಚಿನ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ ಅಂತ ವಿವರಿಸಲಾಗಿದೆ. ಇನ್ನು ಮತ್ತೊಂದು ಬಹಳ ಪ್ರಮುಖವಾದಂತಹ ಬದಲಾವಣೆ ಅಂತ ಹೇಳಿದ್ರೆ, ಇದೇ ಮೊದಲ ಬಾರಿಗೆ ಸಂಘಟಿತ ಅಪರಾಧವನ್ನ ಬಿಎನ್ಎಸ್ ನಲ್ಲಿ ವ್ಯಾಖ್ಯಾನ ಮಾಡಲಾಗಿದೆ. ಸಂಘಟಿತ ಅಪರಾಧದ ಮೂಲಕ ಹತ್ಯೆಗೈದವರಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆಗೆ ಒಳಪಡಿಸಲಾಗುತ್ತೆ. ಜೊತೆಗೆ ಒಂದು ವೇಳೆ ಆತನಿಗೆ ದಂಡ ವಿಧಿಸಿದ್ದೇ ಆಗಲಿ ಅದು ಹತ್ತು ಲಕ್ಷಕ್ಕಿಂತ ಕಡಿಮೆ ಇರೋ ಹಾಗಿಲ್ಲ. ಅಂದ್ರೆ ಮಿನಿಮಮ್ ಹತ್ತು ಲಕ್ಷ ದಂಡ ಬಿದ್ದೇ ಬೀಳುತ್ತೆ. ಇನ್ನು ಇದೇ ಸಂಘಟಿತ ಅಪರಾಧ ಕೃತ್ಯ ಏನಾದರೂ ಸಂತ್ರಸ್ತನ ಸಾವಿಗೆ ಕಾರಣವಾದ್ರೆ ಪ್ರಕರಣಗಳಲ್ಲಿ ಭಾಗಿಯಾದ ವ್ಯಕ್ತಿ ಅಥವಾ ವ್ಯಕ್ತಿಗಳು ಕನಿಷ್ಠ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆಗೆ ಗುರಿಯಾಗ್ತಾರೆ. ಸಜೆಯನ್ನ ಜೀವಾವಧಿ ಶಿಕ್ಷೆಯಾಗಿ ಮಾರ್ಪಡಿಸಲೂಬಹುದಾಗಿದೆ. ಜೊತೆಗೆ ಐದು ಲಕ್ಷಕ್ಕಿಂತ ಕಡಿಮೆ ಇಲ್ಲದ ದಂಡವನ್ನ ವಿಧಿಸಬೇಕಾಗುತ್ತೆ.
ಇನ್ನು ಇದೇ ಬಿ ಎನ್ ಎಸ್ ನ ಸೆಕ್ಷನ್ ನೂರ ಒಂಬತ್ತು ಮೂರು ಅಲ್ಲಿಂದ ನೂರ ಒಂಬತ್ತು ಏಳರವರೆಗೆ ಸಂಘಟಿತ ಅಪರಾಧಕ್ಕೆ ಸಹಾಯ ಮಾಡೋದು, ಕುಮ್ಮಕ್ಕು ನೀಡೋದು, ಸದಸ್ಯತ್ವ, ಅಪರಾಧಿಗೆ ಆಶ್ರಯ ನೀಡೋದು ಅಥವಾ ಸಂಘಟಿತ ಅಪರಾಧಕ್ಕೆ ಸಂಬಂಧಿಸಿದ ಆಸ್ತಿ ಹೊಂದಿರುವ ಪ್ರಕರಣಗಳಲ್ಲಿ ಅಪರಾಧಿಗಳಿಗೆ ಯಾವ ರೀತಿಯ ಶಿಕ್ಷೆ ಅನ್ನೋದನ್ನ ವಿವರಿಸಲಾಗಿದೆ. ಅದೇ ರೀತಿಯಾಗಿ ಬಿ ಎನ್ ಎಸ್ ನಲ್ಲಿ ಇದೇ ಮೊದಲ ಬಾರಿಗೆ ಭಯೋತ್ಪಾದಕ ಕೃತ್ಯವನ್ನು ಸಹ ವ್ಯಾಖ್ಯಾನಿಸಲಾಗಿದೆ. ಒಬ್ಬ ವ್ಯಕ್ತಿ ಭಾರತದ ಹೊರಗೆ ನೆಲೆಸಿ ಭಾರತದೊಳಗೆ ಅಪರಾಧಕ್ಕೆ ಸಕ್ರಿಯವಾಗಿ ಕುಮ್ಮಕ್ಕನ್ನು ನೀಡುವವರನ್ನು ಸಹ ಅಪರಾಧಿ ಅಂತ ಗುರುತಿಸಲಾಗಿದೆ. ಇನ್ನು ಮದುವೆ ಆಗುವಂತಹ ಭರವಸೆಯನ್ನು ನೀಡಿ ಅಥವಾ ಮೋಸದ ವಿಧಾನಗಳನ್ನು ಬಳಸಿ ಸಂಭೋಗ ನಡೆಸಿದವರಿಗೆ ಬಿ ಎನ್ ಎಸ್ ನಲ್ಲಿ ಹತ್ತು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತದೆ. ಐಪಿಸಿಯಲ್ಲಿ ಈ ಒಂದು ಅಪರಾಧವನ್ನ ಪಟ್ಟಿ ಮಾಡಿರಲಿಲ್ಲ. ಬದಲಾಗಿ ಐಪಿಸಿ ಸೆಕ್ಷನ್ ಮುನ್ನೂರ ಎಪ್ಪತ್ತೈದರ ಅಡಿಯಲ್ಲಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು. ಆದ್ರೆ ಈಗ ಬಿ ಎನ್ ಎಸ್ ನಲ್ಲಿ ಇದನ್ನ ಸಪರೇಟ್ ಆಗಿ ಅಪರಾಧ ಅಂತ ಪಟ್ಟಿ ಮಾಡಲಾಗಿದೆ. ಇನ್ನು ಬಿ ಎನ್ ಎಸ್ ನಲ್ಲಿ ಐಪಿಸಿಯಲ್ಲಿದ್ದ ಕೆಲವೊಂದು ಸೆಕ್ಷನ್ಗಳನ್ನ ತೆಗೆದು ಹಾಕಲಾಗಿದೆ. ವ್ಯಭಿಚಾರವನ್ನ ಅಪರಾಧ ಅಂತ ಪರಿಗಣಿಸಿದ್ದ ಐಪಿಸಿ ಸೆಕ್ಷನ್ ನಾಲ್ನೂರ ತೊಂಬತ್ತೇಳನ್ನ ಸರ್ವೋಚ್ಚ ನ್ಯಾಯಾಲಯ ರದ್ದುಗೊಳಿಸಿದ್ದ ಹಿನ್ನೆಲೆಯಲ್ಲಿ ಈ ಸೆಕ್ಷನ್ ಅನ್ನ ಕೂಡ ತೆಗೆದು ಹಾಕಲಾಗಿದೆ. ಬಿ ಎನ್ ಎಸ್ ಪ್ರಕಾರವಾಗಿ ವ್ಯಭಿಚಾರ ಇನ್ನು ಮುಂದೆ ಅಪರಾಧವಲ್ಲ. ಇನ್ನು ದೇಶದ್ರೋಹದ ಅಪರಾಧವನ್ನ ಐಪಿಸಿ ಸೆಕ್ಷನ್ ನೂರ ಇಪ್ಪತ್ನಾಲ್ಕು ಎ ಅಡಿಯಲ್ಲಿ ಹೇಳಲಾಗ್ತಾ ಇತ್ತು. ಅದನ್ನ ಕೈಬಿಟ್ಟು ಈಗ ಬಿ ಎನ್ ಎಸ್ ನಲ್ಲಿ ಸೆಕ್ಷನ್ ನೂರ ಐವತ್ತರ ಮೂಲಕವಾಗಿ ಬೇರೆ ರೀತಿಯಲ್ಲಿ ಹೇಳಲಾಗಿದೆ. ಇನ್ನು ಸುಲಿಗೆ ಪ್ರಕರಣಗಳಿಗೆ ಮೂರು ವರ್ಷಗಳ ಬದಲಿಗೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಹೆಚ್ಚಿಸಲಾಗಿದೆ. ಅದೇ ರೀತಿಯಾಗಿ ಕ್ರಿಮಿನಲ್ ವಿಶ್ವಾಸದ್ರೋಹಕ್ಕೆ ಐಪಿಸಿಯಲ್ಲಿ ವಿಧಿಸಲಾಗ್ತಿದ್ದ ಮೂರು ವರ್ಷದ ಬದಲಿಗೆ ಐದು ವರ್ಷಗಳವರೆಗೆ ಸಜೆಯನ್ನು ವಿಧಿಸಲಾಗುತ್ತೆ. ಇನ್ನು ಸುಳ್ಳು ಸಾಕ್ಷ್ಯಕ್ಕಾಗಿ ಐಪಿಸಿನಲ್ಲಿ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗ್ತಾ ಇತ್ತು. ಈ ಒಂದು ಹೊಸ ಸಂಹಿತೆ ಅಡಿಯಲ್ಲಿ ಈ ಪ್ರಮಾಣವನ್ನ ಹತ್ತು ವರ್ಷಗಳ ಜೈಲು ಶಿಕ್ಷೆಯಾಗಿ ಹೆಚ್ಚಿಸಲಾಗಿದೆ. ಇನ್ನು ಸಾರ್ವಜನಿಕರ ಸೇವೆಯಲ್ಲಿ ಅಂದ್ರೆ ಸರ್ಕಾರಿ ಸೇವೆಯಲ್ಲಿ ಅವಿಧೇಯತೆಯನ್ನು ತೋರಿದಂತವರಿಗೆ ಆರು ತಿಂಗಳ ಶಿಕ್ಷೆಯ ಬದಲಾಗಿ ಆರು ತಿಂಗಳಿಂದ ಒಂದು ವರ್ಷದವರೆಗೆ ಸೆರೆವಾಸದ ಅವಧಿಯನ್ನ ಹೆಚ್ಚಳ ಮಾಡಲಾಗಿದೆ. ಇನ್ನು ವೀಕ್ಷಕರೇ, ಈ ಎಲ್ಲಾ ಬದಲಾವಣೆಗಳು ಅಂದ್ರೆ ಹೊಸ ಕಾನೂನು ಜುಲೈ ಒಂದರಿಂದ ಜಾರಿ ಆಗ್ತಿರುವಂತದ್ದು. ಈ ಹೊಸ ಬಿ ಎನ್ ಎಸ್ ಜಾರಿಗೆ ಬಂದರೆ ಕನ್ನಡದ ನಟ ದರ್ಶನ್ ಮೇಲಿನ ಪ್ರಕರಣದಲ್ಲೂ ಸೆಕ್ಷನ್ ಬದಲಾಯಿಸಬೇಕಾಗುತ್ತೆ. ಸದ್ಯದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವ ವೇಳೆಗೆ ಈ ಒಂದು ಹೊಸ ಕಾನೂನು ಜಾರಿಯಾಗಿರುತ್ತೆ. ನಟ ದರ್ಶನ್ ಹಾಗೆ ಸಹಚರರ ಮೇಲೆ ಐಪಿಸಿ ಅಡಿಯಲ್ಲಿ ಸೆಕ್ಷನ್ ಮುನ್ನೂರ ಎರಡು ಕೊಲೆ ಕೇಸ್, ಇನ್ನೂರ ಎರಡರ ಅಡಿಯಲ್ಲಿ ಸಾಕ್ಷ್ಯನಾಶ, ಸುಳ್ಳು ಮಾಹಿತಿ ನೀಡೋದು, ಹಾಗೆ ಸೆಕ್ಷನ್ ನೂರ ಇಪ್ಪತ್ತು ಬಿ ಕ್ರಿಮಿನಲ್ ಪಿತೂರಿ, ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಕಿಡ್ನಾಪ್ ಕೇಸ್, ಸೆಕ್ಷನ್ ಮುನ್ನೂರ ಐವತ್ತೈದು ಕ್ರಿಮಿನಲ್ ಪಡೆ ಬಳಸಿ ಅಪರಾಧ, ಸೆಕ್ಷನ್ ಮುನ್ನೂರ ಎಂಬತ್ನಾಲ್ಕು ಸುಲಿಗೆ, ಸೆಕ್ಷನ್ ನೂರ ಎಂಬತ್ನಾಲ್ಕು ಕಾನೂನು ಬಾಹಿರ ಸಭೆ, ನೂರ ನಲವತ್ತೇಳು ಗಲಭೆ, ಸೆಕ್ಷನ್ ನೂರ ನಲವತ್ತೆಂಟು ಮತ್ತು ನೂರ ನಲವತ್ತೊಂಬತ್ತು ಮಾರಣಾಂತಿಕ ಆಯುಧವನ್ನು ಬಳಸಿ ದಾಳಿ, ಈ ರೀತಿಯಾಗಿ ಐಪಿಸಿ ಅಡಿಯಲ್ಲಿ ಕೇಸ್ಗಳು ದಾಖಲಾಗಿದೆ. ತ್ರೀ not to murder ಕೇಸ್ಗೆ ಇರುವಂತಹ ಕೋಡ್ ಆಗಿದೆ. ಆದ್ರೆ ಹೊಸ ಸೆಕ್ಷನ್ ನಲ್ಲಿ ಮುನ್ನೂರ ಎರಡರ ಬದಲಾಗಿ ಕೊಲೆ ಪ್ರಕರಣಕ್ಕೆ ನೂರ ಒಂದರ ಸೆಕ್ಷನ್ ನಡಿ ಕೇಸ್ ದಾಖಲಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಕಿಡ್ನಾಪ್ ಕೇಸನ್ನ ಸೆಕ್ಷನ್ ನೂರ ಮೂವತ್ತೆಂಟಕ್ಕೆ ಬದಲಿಸಲಾಗಿದೆ. ಇದೆಲ್ಲದರ ಜೊತೆಗೆ ಪ್ರಮುಖವಾಗಿ ಈ ಹೊಸ ಸೆಕ್ಷನ್ ಜಾರಿ ಆಗ್ತಿರೋದ್ರ ಜೊತೆಗೆ ಕಾನೂನು ಸಹ ಬಿಗಿಯಾಗಿದೆ.
ಶಿಕ್ಷೆಯನ್ನ ಸಹ ಕಠಿಣಗೊಳಿಸಲಾಗಿದೆ. ಹೀಗಾಗಿ ದರ್ಶನ್ ಪ್ರಕರಣದ ಮೇಲೂ ಈ ಒಂದು ಹೊಸ ಕಾನೂನು ಪರಿಣಾಮ ಬೀರಲಿದೆ. ಈ ಒಂದು ಹೊಸ ಕಾನೂನಿನಲ್ಲಿ ಗುಂಪು ಗಲಭೆ ಇತ್ಯಾದಿಗಳಿಗೆ ಕಠಿಣ ಶಿಕ್ಷೆಗಳಿವೆ. ಹೀಗಾಗಿ ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ಇಂತಹ ಪ್ರಕರಣದಲ್ಲಿ ಹೊಸ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಕಾನೂನು ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಕಾಣಿಸಿಕೊಳ್ಳೋದು ಝೀರೋ ಎಫ್ಐಆರ್, ಅಂದ್ರೆ ಶೂನ್ಯ ಪ್ರಥಮ ಮಾಹಿತಿಯ ವರದಿ. ಒಬ್ಬ ವ್ಯಕ್ತಿ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದೈಹಿಕವಾಗಿ ಠಾಣೆಗೆ ಭೇಟಿ ನೀಡುವಂತಹ ಅಗತ್ಯವಿಲ್ಲದೆ ವಿದ್ಯುನ್ಮಾನ ಸಂವಹನದ ಮೂಲಕವಾಗಿ ನಡೆದ ಘಟನೆಗಳನ್ನು ವರದಿ ಮಾಡಬಹುದು, ಪೊಲೀಸರಿಗೆ ದೂರು ನೀಡಬಹುದು. ಇದು ಸುಲಭವಾಗಿ ಹಾಗೆ ತ್ವರಿತವಾಗಿ ವರದಿ ಮಾಡೋದಕ್ಕೆ ಅನುವು ಮಾಡಿಕೊಡುತ್ತೆ. ಅದೇ ರೀತಿಯಾಗಿ ಪೊಲೀಸರು ಸಹ ತ್ವರಿತವಾಗಿ ಕ್ರಮ ಕೈಗೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಇದಲ್ಲದೆ ಸಂತ್ರಸ್ತರು ಎಫ್ಐಆರ್ನ ಉಚಿತ ಕಾಪಿಯನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಬಂಧನದ ಸಂದರ್ಭದಲ್ಲಿ ವ್ಯಕ್ತಿಯು ತನ್ನ ಪರಿಸ್ಥಿತಿಯ ಬಗ್ಗೆ ತನ್ನ ಆಯ್ಕೆಯ ವ್ಯಕ್ತಿಗೆ ತಿಳಿಸುವ ಹಕ್ಕನ್ನು ಹೊಂದಿರ್ತಾನೆ. ಇದು ಬಂಧಿತ ವ್ಯಕ್ತಿಗೆ ತಕ್ಷಣದ ಬೆಂಬಲ ಹಾಗೆ ಸಹಾಯವನ್ನ ಒದಗಿಸುತ್ತದೆ. ಇನ್ನು ಇದೇ ಕಾನೂನಿನಲ್ಲಿ ಮತ್ತೊಂದು ಮಹತ್ವದ ಬದಲಾವಣೆ ಅಂತ ಹೇಳಿದ್ರೆ, ಪ್ರಕರಣ ಹಾಗೆ ತನಿಖೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಫೊರೆನ್ಸಿಕ್ ತಜ್ಞರು ಗಂಭೀರ ಅಪರಾಧಗಳು ನಡೆದಂತಹ ಸ್ಥಳಗಳಿಗೆ ಭೇಟಿ ನೀಡೋದು ಹಾಗೆ ಸಾಕ್ಷಿಗಳನ್ನ ಸಂಗ್ರಹಿಸೋದು ಈಗ ಕಡ್ಡಾಯ ಮಾಡಲಾಗ್ತಾ ಇದೆ. ಸಾಕ್ಷಿಗಳನ್ನ ನಾಶ ಮಾಡೋದು, ತಿರುಚೋದನ್ನ ತಡೆಯೋದಕ್ಕೆ ಅಪರಾಧದ ಸ್ಥಳದಲ್ಲಿ ಸಾಕ್ಷ್ಯ ಸಂಗ್ರಹದ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ವಿಡಿಯೋಗ್ರಾಫ್ ಮಾಡಲಾಗುತ್ತೆ. ಇದರಿಂದ ತನಿಖೆಯ ಗುಣಮಟ್ಟ ಹಾಗೆ ವಿಶ್ವಾಸಾರ್ಹತೆ ಹೆಚ್ಚಿಸುತ್ತೆ. ಇನ್ನು ಹೊಸ ಕಾನೂನಿನ ಅಡಿಯಲ್ಲಿ ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳ ತನಿಖೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಮಾಹಿತಿಯನ್ನು ದಾಖಲಿಸಿದ ಎರಡು ತಿಂಗಳೊಳಗೆ ಸಮಯೋಚಿತವಾಗಿ ತನಿಖೆಯನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಅಲ್ಲದೆ ಸಂತ್ರಸ್ತರು ತಮ್ಮ ಪ್ರಕರಣದ ತನಿಖಾ ಪ್ರಗತಿಯನ್ನ ತೊಂಬತ್ತು ದಿನಗಳಲ್ಲಿ ನಿಯಮಿತವಾಗಿ ನವೀಕರಿಸುವುದಕ್ಕೆ ಅರ್ಹರಾಗಿರ್ತಾರೆ. ಇದಿಷ್ಟು ಹೊಸ ಕಾನೂನಿನ ಬಗ್ಗೆ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.